ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದ ಬಹುಕೋಟಿ ಭ್ರಷ್ಟಾಚಾರ ಪ್ರಕರಣ ವಿರೋಧಿಸಿ ಜೆಡಿಎಸ್ ಜಿಲ್ಲಾ ಘಟಕ ರಾಯಚೂರಿನಲ್ಲಿಂದು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿತು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ವೆಂಕಟಪ್ಪ ನಾಯಕ, ಮುಖಂಡ ಎಂ ವಿರೂಪಾಕ್ಷಿ ಸೇರಿ ಪಕ್ಷದ ಹಲವು ಮುಖಂಡರು ಭಾಗಿಯಾಗಿದ್ದರು. ನಗರದ ಜಿಲ್ಲಾ ಜೆಡಿಎಸ್ ಕಚೇರಿಯಿಂದ ಟಿಪ್ಪು ಸುಲ್ತಾನ್ ವೃತ್ತದವರೆಗೆ ಮೆರವಣಿಗೆ ನಡೆಯಿತು.
ಇವತ್ತೇನು
ಬಳಿಕ ಜೆಡಿಎಸ್ ಮುಖಂಡ ಶಿವಶಂಕರ ವಕೀಲ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿಗೆ ಮೀಸಲಿಟ್ಟ ಅನುದಾನವನ್ನು ಸರ್ಕಾರ ದುರ್ಬಳಕೆ ಮಾಡಿಕೊಂಡಿದೆ. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹ ಭಾಗಿಯಾಗಿದ್ದು, ಅವರು ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು.
ವಾಲ್ಮೀಕಿ ಮತ್ತು ಪರಿಶಿಷ್ಟ ಜಾತಿಯವರಿಗೇನು ಸಂಬಂಧಪಟ್ಟಂತ ಹಣವನ್ನು 187 ಚುನಾವಣೆಗಾಗಿ ಏನು MP ಚುನಾವಣೆ, ಲೋಕಸಭೆ ಚುನಾವಣೆಗಾಗಿ ನೀವು ಬಳಸಿದ್ದೀರಿ, ಅದು ಅಕ್ರಮ ಮೂಲಕ ಇವತ್ತೇನು ಮಾಡಿದಿರಿ, ಇದು ನಿಮಗೆ ಕಂಡಿಲ್ಲವೇ?
ಇವತ್ತು ನಮ್ಮ ಸಮಾಜ
ಮತ್ತೋರ್ವ ಜೆಡಿಎಸ್ ಮುಖಂಡ ನರಸಿಂಹನಾಯಕ, ಈ ಪ್ರಕರಣದಿಂದ ಪರಿಶಿಷ್ಟ ಪಂಗಡದ ಜನರಿಗೆ ಅನ್ಯಾಯವಾಗಿದೆ. ಈ ಕುರಿತು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು.
ಬರ್ತಿತ್ತು. ಇವತ್ತು ಸ್ಕೀಮ್ಗಳು ಮಾಡಿದ್ರೆ ಒಂದು ಬೋರ್ವೆಲ್ ಹಾಕ್ಸಲಿಲ್ಲ. ಇವತ್ತು ಎಲ್ಲ ದುಡ್ಡು ಲೂಟಿ ಮಾಡಿ ಇವತ್ತು ಅವ್ರನ್ನ ಇಮಿಡಿಯೇಟ್ಲಿ ಬಂಧಿಸಲೇಬೇಕಂತೇಳಿ ನಮ್ಮ ಮನವಿ ಇವತ್ತು.